ಅಯ್ಯೋ ಇದೇನಪ್ಪ ಇದು? ನನ್ ಹೊಸ ಸೀರೆ ಇಷ್ಟಾಗಲ ತೂತಾಗ್ಬಿಟ್ಟೈತಿ. ನನ್ನ ಸಿನ್ನನ ನಮ್ಮ ಅಣ್ಣನ ಮಗನ ಮದ್ವಿಗೆ ಉಡ್ಕೊಂಡು ಹೋಗಿದ್ದೆ. ಹಾ, ಚೆನ್ನಾಗಿತ್ತು ಹೊಸಾದು ಅಂತ ಹೇಳಿ ಉಡ್ಕೊಂಡು ಹೋಗಿ ಮದ್ವೆ ಮುಗಿಸ್ಕೊಂಡ್ ಬಂದು ಬಿಚ್ಚಾಕಿದ್ದೆ ರಾತ್ರಿ. ಎದ್ದಾಗ ನಾನು ಸೊಸೆ ಬಟ್ಟೆ ಹಾಕೊಂಬತ್ತೀನಿ ಅಂತ ಹೇಳಿ ತಗೊಂಡೋಗಿ ವಾಗ್ದು ಅಲ್ಲಿ ಒಣಗಾಕಿದ್ಲು ಅಲ್ಲಿ ರತ್ನ ಮರ್ಮಂತಾಗಿ. ನಾನು ಆ ರೀತಿ ಅಂತ ಹೇಳಿ ತಕೊಂಬಂದ್ರೆ ಇಲ್ಲಿ ನೋಡಿದ್ರೆ ಈಟಾಗ್ಲ ತೂತಾಗೈತಿ. ಈ ತೂತ ಹೆಂಗಾತಪ್ಪ ದೇವ್ರೇ? ಹಾ ಕಮಲಜ್ಜಿ, ನಿನ್ ಸೊಸೆ ಎಲ್ಗೋದ್ಲು ಭಾಗ್ಯಮ್ಮ? ಎಲ್ಗೋದ್ಲ ಯಾವಳಿಗೆ ಗೊತ್ತು. ಹಾ, ನಂದೇ ಸೀರೆ ವರ್ದೈತಿ ಅಂತೇಳಿ ನಾನ್ ನೋಡ್ತಾ ಇದ್ದೀನಿ. ಇವಳೊಬ್ಳು ಬಂದ್ಲು, ಭಾಗ್ಯಮ್ಮ ಎಲ್ಗೋದ್ಲು ಅಂತ ಕೇಳ್ಕೊಂಡು. ಎಲ್ಗೋ ಕುಕ್ಕರ್ಸ್ಕೊಂಡವಳು ಏನೋ, ಹೋಗ್ ನೋಡಾಗು. ಆ ಸೀರೆ ಅರ್ದೈತಿ, ಹೊಸ ಸೀರೆನೆ? ಹ್ಞೂ ಕಣೆ ಲಸ್ಮಕ್ಕ, ನೋಡಿಲಿ ಹೊಸ ಸೀರೆ, ವಸಂತ ಹೊಸ ಸೀರೆ ಕಣೆ. ಇನ್ನನ ಹಾ ಇನ್ನನ ಎರಡ್ ಸರಿ ಉಡ್ಕೊಂಡಿದ್ದೆ ಅಷ್ಟೇನಿ. ನೆನ್ನೆ ಮದ್ವಿಗೆ ಹೋಗಿದ್ದೆ ನಮ್ಮ ಅಣ್ಣನ ಮಗನ ಮದ್ವಿಗೆ, ಅಲ್ಲೆಲ್ಲ ಕೇಳಾರು ಬೋಲ್ಸೆನ ಕೈತ್ಕೊಂಡ್ ಕಮಲಜ್ಜಿ ಎಲ್ ತಕೊಂಡೆ ಸೀರೆ ಅಂತಾನ. ಹಾ, ನಾನು ರಾತ್ರಿ ಬಿಟ್ಟಾಕಿದ್ದೆ. ಆ ಭಾಗ್ಯಮ್ಮ ನನ್ ಸೊಸೆ ಎದ್ದಾಗ ತಗೊಂಡೋಗಿ ವಾಡ್ಕೊಂಬಂದ್ಲು, ಅಲ್ಲಿ ಒಣಗಾಕಿದ್ಲು. ಒಣಗೈತಿ ಅಂತೇಳಿ ನಾನ್ ಮಡ್ಸಿಕನ ಅಂತ ಹೇಳ್ತು ಅಂದ್ರೆ ಇಲ್ಲಿ ನೋಡಿ ಈಟಾಗ್ಲ ತೂತಾಗೈತಿ. ಅಯ್ಯಯ್ಯೋ ಭಾಗ್ಯಮ್ಮ, ಸರಿಯಾಗಿ ತಗಲಾಕೊಂಡಿದ್ಯಾ. ಹಾ, ನಮ್ಮ ಅತ್ತೆ ತಾಗೆ ನನ್ ಬೈಸ್ತಿ ಅಲ್ವೇ ಅವತ್ತು ಫೆವಿಕಿಕ್ಕ ಇವಳೆ ಬಾಯಿ ಗಂಡ್ಸಳೆ ಅಂತ ಹೇಳಿ. ಹಾ, ಊರ್ ತುಂಬಾ ಸಾರ್ಕೆ ಬಂದಿದ್ದೆ ಅಲ್ವೇ? ನನಗೂ ಒಂದ್ ಚಾನ್ಸ್ ಸಿಗುತ್ತೆ ಅಂತ ಕಾಯ್ತಿದ್ದೆ. ಈಗ ನೋಡು ನಿಮ್ಮ ಅತ್ತೆಗೆ ಹೆಂಗ್ ಪಿಟ್ಟಿಂಗ್ ಇಡ್ತೀನಿ ಅಂತ. ಹಾ, ನಿಮ್ಮ ಅತ್ತೆ ತಾಗೆ ಸರಿಯಾಗಿ ಮಕ್ಕೋಗಿಸ್ತೀನಿ. ಹಾ, ಬಾ ಬಾ, ಎಲ್ಗೋಗ್ತೀಯ? ನಿಮ್ಮ ಅತ್ತೆ ಸರಿಯಾಗಿ ಮಂಗಳಾರತಿ ಮಾಡ್ತಾರೆ ಇವಾಗ. ಅಯ್ಯಯ್ಯೋ, ಅಲ್ಲ ಮಿರಿ ಮಿರಿ ಮಿಂಚ ಸೀರೆ ಹಿಂಗ್ ಹೊರ್ದೋಗೈತಲ್ಲ. ಹಾ ಕಣೆ ಲಸ್ಮಕ್ಕ, ಚೆನ್ನಾಗಿತ್ತು ಕಣೆ ಸೀರೆ, ಇದು ಹೆಂಗರೀತಮ್ಮ? ಕಮಲಕ್ಕಯ್ಯ, ನಿನ್ಗಿನ್ನ ಅರ್ಥ ಆಗಿಲ್ಲ. ಹಾ, ನಿನ್ ಸೊಸೆ ನಿನ್ ಮ್ಯಾಗಳ ಸಿಟ್ಟ ಈ ಸೀರೆ ಮೇಲೆ ತೋರ್ಸವಳೆ. ಹಾ, ಒಗ್ಯಕ್ ತಗೊಂಡೋಗಿ ಎಲ್ಲ ಸರಿಯಾಗಿ ತಿಕ್ಕೇಳೆ ಬಂಡಿಗೆ ಹಾಕಿ, ಅದಕ್ಕೆ ಅರ್ಧೋಗೈತೆ ಅದು. ಹಾ, ನನ್ ಸೊಸೆ ಅರ್ಧಕ್ಕೆವಳ? ಹ್ಞೂ, ಇನ್ನೇನ್ ಮತ್ತೀಗ ನೀನ್ ಯಾವಾಗ್ಲೂ ಬೈತಿರ್ತೀಯ ಅಂತಾನ ನನ್ ಕೂಟ್ ಹೇಳಾಳು. ನಮ್ಮ ಅತ್ತೆ ಹಂಗೇನೆ. ಆ ಇನ್ನನ ಹುಡುಗಿ ಅಮ್ಮಂಗೆ ಹೊಸ ಹೊಸ ಸೀರೆ ಉಡ್ಕೊಂಡು ಹಂಗೇನೆ ಮೆರೀತಾಳ, ಹಂಗೆ ಬಣ್ಣ ಬಣ್ಣ ಸೀರೆ ಉಡ್ಕೊಂಡು ಅಂತಾನ ಬೈಕ್ ಅಂತಿದ್ಲು. ಮದ್ವಿಗೆ ಹೋದ್ಲು, ಆ ಒಳ್ಳೆ ರೇಷ್ಮೆ ಸೀರೆನೆ ಉಡ್ಕೊಂಡು ಹೋಗ್ಯವಳೆ. ಅಲ್ಲ, ಈ ವಯಸ್ಸಿನಾಗ ಆ ಮುದ್ಕಿಗೆ ಯಾಕೆ ಬೇಕು ಅಂತ ಸೀರೆ ಅಂತನ ಬೈಕ್ ಅಂತಿದ್ಲು. ಅದೇ ಸಿಟ್ಟಿಗೆ ಒಗ್ಯಾಕಂತ ತಾಂಡೋಗಿ ನೋಡು ಹರಿದು ತಂದಿಕ್ಕವಳೆ. ಹಾ, ಹೌದಾ? ಹಂಗಂತಿದ್ಲ, ಹಂಗ್ ಬೈಕಂತಿದ್ಲ ನನ್ನವಳು? ಹ್ಞೂ ಕಣ್ ಕಮಲಕ್ಕಯ್ಯೋ, ನೀನು ಮದ್ವಿಗೆ ಹೋದಲ್ಲ ಈ ಸೀರೆ ಉಡ್ಕೊಂಡು, ಈ ಸೀರೆ ಯಾಕೆ ಬೇಕಾಗಿತ್ತು ಈ ಮುದ್ಕಿಗೆ? 2000 ರೂಪಾಯಿ ಸೀರೆ, 2000 ರೂಪಾಯಿ ಸೀರೆ ಉಡ್ಕೊಂಡು ಹೋಗ್ಯವಳಲ್ಲ, ಯಾವ್ದಾದ್ರು ಒಂದ್ 500 ರೂಪಾಯಿದ ಕಾಟನ್ ಸೀರೆ ಉಡ್ಕೊಂಡು ಹೋಗೋದ್ ಬಿಟ್ಟು ಈ ವಯಸ್ಸಿನಾಗ ಬೇಕಾ ಇದೆಲ್ಲನ ಮುದ್ಕಿಗೆ ಅಂತ ಬೈಕ್ ಅಂತಿದ್ಲು. ಊರು ಹೋಗು ಅಂಬುತ್ತೆ, ಕಾಡ್ ಬಾ ಅಂಬುತ್ತೆ ಅಂತನ ಹೇಳ್ತಾ ಇದ್ಲಮ್ಮ ಭಾಗ್ಯಮ್ಮ. ಓ, ಹಂಗಂತಿದ್ಲ? ಹಂಗಾದ್ರೆ ಅವಳೇ ಹರ್ದಾಕಿರೋದು ಬೇಕು ಬೇಕು ಅಂತಾನ. ಹಾ, ನನ್ ಮ್ಯಾಗ್ಲು ಸಿಟ್ಟ ನನ್ ಸೀರೆ ಮೇಲೆ ತೋರ್ಸವಳೆ. ಬರ್ಲಿ ಇರು, ಮಾಡ್ತೀನಿ ಅವಳಿಗೆ. ಭಾಗ್ಯಮ್ಮ, ಪಾರೆ ಎಲ್ಲಿಗೆ ಹೋಗಿದ್ದೆ? ನಿಮ್ಮ ಅತ್ತೆ ನಿನ್ನೆ ಕಾಯ್ತಾ ಇದ್ರು ಅವಾಗಿಂದನ. ಹಾ, ಯಾವಾಗ ಬರ್ತಾಳ ನನ್ ಸೊಸೆ ಅಂತಾನ. ಹೌದೇನತ್ತೆ, ನನ್ ಕಾಯ್ತಿದ್ದೇನು? ಯಾಕತ್ತೆ? ಯಾಕೆಂದ್ರೆ ನೀನು ದೊಡ್ಡ ಸಾಧನೆ ಮಾಡಿದ್ಯಲ್ಲ, ಅದಕ್ಕೆ ನಿನ್ ಮಕ್ಕಕ್ಕೆ ಮಂಗಳಾರತಿ ಎತ್ತಬೇಕು ಅಂತ ಹೇಳಿ ನಿಮ್ಮ ಅತ್ತೆ ಕಾಯ್ಕೊಂಡ್ ನಿಂತೇವ್ರೆ. ಹಾ.
ಏನಪ್ಪ ಇದು, ನಾನೇನ್ ಮಾಡಿನಪ್ಪ ಅಂತದ? ಈ ಲಕ್ಷ್ಮಿ ಏನೋ ಫಿಟ್ಟಿಂಗ್ ಇಕ್ಕಿರಂಗ್ ಕಾಣ್ತಾಳೆ ನಮ್ಮ ಅತ್ತೆ ತಗೆ ನನ್ನ ಬಗ್ಗೆನ. ಏನಾಯ್ತಪ್ಪ, ಏನ್ ಗ್ರಾಚಾರ ಕಾದೀತ ಇವಳ್ತಾಗ ನನಗಿವಾಗ? ಏಯ್, ನಿಟ್ಟೈತೇನೆ ನಿನ್ ಮೈ ಮೇಲೆ? ನಿಟ್ಟೈತೆ? ಈ ಯಾಕತೆ, ಯಾಕೆ ಹಿಂಗೆ ಕೇಳ್ತಾ ಇದ್ಯಾ? ಏನಾಗೈತೆ, ಯಾಕೆ ಹಿಂಗ್ ಸಿಟ್ ಮಾಡ್ಕೊಂಡಿದ್ಯಾ? ಯಾಕೆ ಅಂದ್ರೆ, ಆ ಅಲ್ಲ ಕಣೆ, ನೀನು ಎದ್ದಾಗ ನನ್ನ ಸೀರೆ ಒಗ್ಯಕ್ ತಗೊಂಡದೆ ತಾನೆ? ಒಗ್ಯಾಳು ನೆಟ್ಟು ಒಕ್ಕೊಂಡು ತಂದು ಒಣಗಾಕ್ಬೇಕಾಗಿತ್ತು. ಅದನ್ ಬಿಟ್ಟು ಸೀರೆ ಎಲ್ಲ ಅರ್ಧಾಕಿದ್ಯೇನೆ? ನಾನ್ ಯಾಕತ್ತೆ ನಿನ್ ಸೀರೆ ಅರ್ಧಾಕನ? ನಾನು ಅಚ್ಚುಕಟ್ಟಾಗಿ ಒಗ್ದು ಅಲ್ಲಿ ರತ್ನಂಬರ್ ಮಂತಗೆ ಒಣಗಾಕಿದ್ದೆ. ನೀನಲ್ದೆ ಇನ್ಯಾರೇ ಬರ್ತಾರೆ? ನಿಮ್ಮ ಅಪ್ಪ ಅಮ್ಮ ಬರ್ತಾರೇನೆ ನನ್ ಸೀರೆ ಅರ್ಧಾಕಕ್ಕೆ? ನೋಡೆ ಇಲ್ಲಿ ಕಣ್ಬಿಟ್ಟು ಕಣ್ಣು ಎತ್ಲಾಗ ಇಕ್ಕೊಂಡು ಹೋಗಿತೀಯ. ಅಲ್ಲೇ ಕಣೆ ಭಾಗ್ಯಮ್ಮ, ನಿಮ್ಮ ಅತ್ತೆ ಮೇಲೆ ಸಿಟ್ಟಿದ್ರೆ ನೀನು ಮಾತಾಡಿ ಬಗೆಹರಿಸ್ಕೋಬೇಕಮ್ಮ. ಅದನ್ ಬಿಟ್ಬಿಟ್ಟು ಸೀರೆ ಮೇಲೆ ತೋರಿಸಿದ್ಯಲ್ಲೇ ನಿನ್ ಸಿಟ್ಟ. ಹಾ, ಹಿಂಗ್ ಮಾಡ್ಬೋದಾ ಹೇಳಿ? ಮೊದ್ಲೇ ಪಾಪ ಅದು 2000 ರೂಪಾಯಿ ಸೀರೆ ಅಂತೆ, ಎಷ್ಟ್ ಚೆನ್ನಾಗಿತ್ತು. ಇದ್ ನೋಡ್ಕೊಂಡು ನಿಮ್ಮ ಅತ್ತೆ ಎಷ್ಟ್ ಚೆನ್ನಾಗ್ ಕಾಣಾರು, ಅಂತ ಸೀರೆನೇ ಅರ್ಧಾಕಿದ್ಯಲ್ಲೇ. ಅಯ್ಯೋ ದೇವ್ರೇ, ಈ ಲಸ್ಮಕ್ಕ ಬಾಯಿ ಮುಚ್ಕೊಂಡು ನಿಂತ್ಕಮಕ್ ಏನ್ ತಂತಾಳಪ್ಪ? ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ ಬಂದವಳೆ ಇಲ್ಲಿ. ಹಾ, ತಾಟ್ಗಿತ್ತಿ. ಹ್ಞೂ ಕಣೆ, ಲಸ್ಮಕ್ಕ ಹೇಳ್ದಂಗೆ ನನ್ ಮೇಲೆ ಏನಾದ್ರೂ ಸಿಟ್ಟಿದ್ರೆ ನನ್ನ ಕೇಳ್ಬೇಕಾಯ್ತು, ಮಾತಾಡ್ಬೇಕಾಯ್ತು ಎದುರು ನಿಂತ್ಕೊಂಡು. ಹಾ, ಅದ್ಬಿಟ್ಟು ನನ್ ಸೀರೆ ಮೇಲೆ ಯಾಕೆ ತೋರಿಸ್ತೆ ನಿನ್ ಸಿಟ್ಟ? ನಿನಗೆ ನನ್ ಸೀರೆ ಒಗ್ಯಕ್ಕೆ ಇಷ್ಟ ಇಲ್ಲ ಅಂದಿದ್ರೆ ಹಂಗೆ ಇಕ್ಕಬೇಕಾಗಿತ್ತು, ನಾನೆಲ್ಲ ಒಕ್ಕಂತಿದ್ದೆ. ಅತ್ತೆ, ನನ್ಗೆ ಯಾಕತ್ತೆ ನಿಮ್ ಮೇಲೆ ಸಿಟ್ಟು? ನನಗೇನು ಸಿಟ್ಟಿಲ್ಲ, ಅದು ಹೆಂಗ್ ಹರಿತು ಅಂತಾನು ನನಗೆ ಗೊತ್ತಿಲ್ಲ. ಈ ಲಸ್ಮಕ್ಕ ಏನೋ ಹೇಳ್ತಾಳೆ ಅಂತ ಹೇಳಿ ಅವಳ ಮಾತು ಕಟ್ಕೊಂಡು ನೀನು ನಾನೇ ಸೀರೆ ಅರ್ಧಾಕಿದೀನಿ ಅಮ್ಮಂಗ್ ಮಾತಾಡ್ತಾ ಇದೆಯಲ್ಲ ಅತ್ತೆ. ನನಗೇನು ಸಿಟ್ಟಿಲ್ಲ ನಿನ್ ಮ್ಯಾಲೆ, ನಾನೇ ಯಾಕೆ ಅರ್ಧಾಕನ ನಿನ್ ಸೀರೆನ? ಅದು ಹೆಂಗ್ ಹರಿತೋ ಏನೋ. ಅಯ್ಯೋ, ಹೆಂಗೆ ಆಯ್ತು? ಈ ಭಾಗ್ಯಮ್ಮ ಮತ್ತೆ ಈ ಕಮಲಜ್ಜಿ ಯಾಕೆ ಈ ತರ ಜಗಳಗೆ ಮಾಡ್ತಾ ಇದಾರೆ ಲಕ್ಷ್ಮೀ ಅಕ್ಕ? ಹೆಂಗೆ ಆಯ್ತು ಇಬ್ರಿಗೂ? ನೋಡೆ ಬಾನು, ಈ ಭಾಗ್ಯಮ್ಮ ಎಂತ ಕೆಲಸ ಮಾಡ್ಯಾವಳೆ ಪಾಪ. ಅವ್ರ ಅತ್ತೆ ಎಷ್ಟು ಇಷ್ಟಪಟ್ಟು 2000 ರೂಪಾಯಿ ಸೀರೆ ಅಂತೆ ತಾಂಡಿತ್ತು, ಮದುವೆ ಗಿಡಕ್ಕೆ ಉಡ್ಕೊಂಡು ಹೋಗಿತ್ತಂತ ನಿನ್ನೆ ಸಾವಿರ ಅಣ್ಣನ ಮಗೊಂದು ಯಾರ್ದನ ಉಡ್ಕೊಂಡು ಹೋಗಿ ಬಂದು ರಾತ್ರಿ ಬಿಚ್ಚಾಕೈತಿ. ಭಾಗ್ಯಮ್ಮ ಒಗ್ಯಕಂತ ತಾಂಡೋಗಿ ಸೀರೆನೇ ಹೊರ್ದೇವಳಲ್ಲಿ ಅವ್ರ ಅತ್ತೆ ಮ್ಯಾಗಳು ಸಿಟ್ಟಿಗೆ. ಹಾ, ಹಿಂಗ್ ಮಾಡ್ಬೋದಾ ಹೇಳಿ? ಅಯ್ಯೋ ಭಾಗ್ಯಂದ ಅಕ್ಕ, ಆ ತರ ಯಾರಾದ್ರೂ ಮಾಡ್ತಾರಾ? ಹಾ, ಅತ್ತೆ ಮೇಲಿನ ಸಿಟ್ನ ಸೀರೆ ಮೇಲೆ ಯಾಕೆ ತೋರಿಸಿದ್ರಿ ನೀವು? ಹಾ, ಪಾಪ ಎಷ್ಟ್ ಚೆನ್ನಾಗಿತ್ತು ಸೀರೆ ನಿಮ್ದು, ಅತ್ತೆ ಎಷ್ಟ್ ಚೆನ್ನಾಗಿ ಕಾಣ್ತಾ ಇದ್ರು ಗೊತ್ತಾ ನಿನ್ನೆ ಮದುವೆಗೆ ಹೋಗ್ಬೇಕಾದ್ರೆ? ಅದಕ್ಕೆ ಕಣೆ ಬಾನು, ಈ ಸೀರೆ ಉಡ್ಕೊಂಡು ಪಾಪ ಕಮಲಕ್ಕ ಎಷ್ಟ್ ಚೆನ್ನಾಗ್ ಕಾಣೋದು, ಅದು ನೋಡಿ ಇವಳಿಗೆ ಸಹಿಸ್ಕೆಮಕ್ ಆಗಿಲ್ಲ. ಹಾ. ಏ ಲಸ್ಮಕ್ಕ, ಬಾಯಿ ಮುಚ್ಕೊಂಡ್ ನಿಂತ್ಕ, ಇಲ್ಲ ಅಂದ್ರೆ ನೋಡು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ ಬಂದಿದ್ದೇನೆ ಇಲ್ಲಿ. ಹಾ, ಮುಚ್ಕೊಂಡ್ ಹೋಗೆ ನೀನು ಇಲ್ಲಿಂದಾನ. ಅವಳನ್ಯಾಕೆ ಬೈತೀಯಾ? ಅವಳು ಸರಿಯಾಗಿ ಹೇಳ್ತಾ ಇದ್ದಾಳೆ. ಹಾ, ಅವಳ್ಯಾಕೆ ಹೋಗ್ಬೇಕು? ಹಾ, ನನ್ ಮ್ಯಾಗ್ಲು ಸಿಟ್ಟ ಸೀರೆ ಮೇಲೆ ತೋರಿಸ್ಬಿಟ್ಟು ಈಗ ನಿಂದೆ ಜೋರಾಗೈತಲ್ಲ. ಓ, ಈ ಭಾಗ್ಯಮ್ಮ ನನ್ನ ಗುಂಡಜ್ಜಿ ತಾಗ ಒಂದ್ಸರಿ ತಗ್ಲಾಕಿದ್ಲು, ನಮ್ಮ ಅತ್ತೆ ತಾಗ ಒಂದ್ಸರಿ ತಗ್ಲಾಕಿದ್ಲು. ಅದಕ್ಕೆ ಮತ್ತೀಗ ಸರಿಯಾಗಿ ಇಕ್ಕಿರೋದು ಅವ್ರ ಅತ್ತೆ ತಾಗ ಇವಾಗ. ಹಾ, ಸರಿಯಾಗಿ ಸಿಕ್ಕಾಕೊಂಡಿದ್ದಾಳೆ. ಹಾ, ನಾನು ಕೆಣಕಿರಿ ನಾನ್ ಸುಮ್ನೆ ಬಿಟ್ಬಿಡ್ತೀನಾ? ಹಾ.
ಹೋಗ್ಲಿ ಬಿಡು ಕಮಲಕ್ಕಯ್ಯ. ಹಾ, ಈಗ ಈ ಸೀರೆ ಹರಾಕ್ಯವಳೆ ಅಂತ ಹೇಳಿ ಹೊಸ ಸೀರೆ ತಂದ್ಕೊಡು ಅಂತ ಹೇಳಕ್ಕಾಗತ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅತ್ತೆ ತನಗೆ ಬರ್ದೇ ಇರೋ ಐಡಿಯಾಗಳನ್ನೆಲ್ಲ ಇವಳೇ ಕೊಡ್ತಾ ಇದ್ದಾಳೆ. ಈ ಲಕ್ಷ್ಮಿ ಬಾಯಿ ಮುಚ್ಕೊಂಡು ನಿಂತ್ಕೊಂಬಕ್ಕಾಗಲ್ವೇ? ಹಾ, ಹೊಸ ಸೀರೆನ ನಾನು ಎಲ್ಲಿಂದ ತಂದ್ಕೊಡೋಣಪ್ಪ? 2000 ರೂಪಾಯಿ ಎಲ್ಲಿ ಬರ್ಬೇಕು ನಂತಾಗೆ? ಕೊಡ್ಬೇಕು ಕಣೆ ಲಕ್ಷ್ಮಕ್ಕ. ಅಲ್ಲ, ಬೇಕು ಬೇಕು ಅಂತ ಅರ್ಧ ಕೇಳೆ ಅಂದ್ಮೇಲೆ ನಾನ್ ಬಿಟ್ಬಿಡ್ತೀನ? ನಾನೇನೋ ಎಲ್ಲನ ಯಾಕೋ ಮಳಿಗೋ ಪಳಿಗೋ ಸಿಕ್ಕೊಂಡು ಅರ್ಧೈತೆ ಅಂತ ಹೇಳಿ ನಾನು ಅನ್ಕೊಂತಿದ್ದೆ. ಓ, ಇವಳೇ ಅರ್ಧ ಕೇಳೆ ನನ್ ಮ್ಯಾಗಳು ಸಿಟ್ಟಿಗೆ ಅಂತ ಹೇಳಿ ಗೊತ್ತಾದ್ಮೇಲೆ ನಾನ್ ಸುಮ್ನೆ ಬಿಟ್ಬಿಡ್ತೀನ? ಹೊಸ ಸೀರೆ ತಂದು ಕೊಡ್ಲೇಬೇಕು ನನಗೆ. ಹಾ. ಅಯ್ಯೋ ಪಾಪ, ಹೋಗ್ಲಿ ಬಿಡಿ ಕಮಲಂದು ಅಜ್ಜಿ. ಈಗ ಭಾಗ್ಯಂದು ಅಕ್ಕ ಸೀರೆ ತಂದ್ಕೊಡ್ಬೇಕು ಅಂತಂದ್ರೆ ಎಲ್ಲಿಂದ ತರ್ತಾರೆ? ದುಡ್ಡೆಲ್ಲಿಂದ ಬರುತ್ತೆ ಹೊರದಕ್ಕೆ? ಏ ಬಾನು, ತಂದ್ಕೊಡ್ಲೇಬೇಕು ಕಣೆ. ಅಲ್ಲ, ಅತ್ತೆ ಸೀರೆ ಅರ್ಧ ಕೇಳೆ ಅಂದ್ರೆ ಪಾಪ ಎಷ್ಟ್ ಚೆನ್ನಾಗಿತ್ತು, ಅದಾಗ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನೇನಾದ್ರೂ ಹಿಂಗೇನಾದ್ರೂ ನಮ್ಮ ಅತ್ತೆ ಸೀರೆ ಅರ್ಧ ಹಾಕ್ಬಿಟ್ಟಿದ್ರೆ ನಾನ್ ಕೂಲಿ ಹೋಗಿ ಆದ್ರೂ ಹೊಸ ಸೀರೆ ತಂದ್ಕೊಡ್ತಿದ್ದೆ ನಮ್ಮ ಅತ್ತಿಗೆ. ಹಾ ಹ್ಮ್, ಕೂಲಿ ಹೋಗಿ ಆದ್ರೂ ನನಗೆ ಸೀರೆ ತಂದ್ಕೊಡ್ಬೇಕು ಅಷ್ಟೇನೆ. ಹಾ, ಇನ್ನೊಂದ್ ವಾರ ಟೈಮ್ ಕೊಡ್ತೀನಿ ನಿನ್ಗೆ. ಅಷ್ಟ್ರೊಳಗೆ ನನಗೆ 2000 ರೂಪಾಯಿ ಸೀರೆ, ಇದೇ ಬಣ್ಣದ್ದು, ಇದೇ ತರ ಸೀರೆ ತಂದ್ಕೊಡ್ಬೇಕು ನೀನ್ ನನಗೆ. ಹಾ, ಇಲ್ಲ ಅಂದ್ರೆ ಏನು ಇಲ್ಲ ನೋಡು, ಗ್ರಾಚಾರ ಬಿಡಿಸ್ಬಿಡ್ತೀನಿ. ಆಗ ಈ ಸೀರೆ ನೀನ್ ಇಕ್ಕೊಂಡು ನನಗೆ ಇದೇ ಬಣ್ಣದ್ದು ಹೊಸ ತಂದ್ಕೊಡ್ಬೇಕು. ಹಾ, ನಾನು ಒಂದಿಟ್ಟು ಅಂಗಡಿಗೆ ಹೋಗ್ ಬರ್ತೀನಿ ಇವಾಗ, ಅಡ್ಕೆಲ್ಲ ತಾಂಬರ್ಬೇಕು. <laughs> ಭಾಗ್ಯಮ್ಮ, ಆಯ್ತಾ ನಿಮ್ಮ ಅತ್ತೆ ತಕ್ಕ ಸರಿಯಾಗಿ ಮಂಗಳಾರತಿ? ಹಾ. ಏಯ್ ಲಸ್ಮಕ್ಕ, ಯಾಕೆ ಯಾಕೆ ಹಿಂಗ್ ಹೇಳ್ತೀಯ ಸುಳ್ ಸುಳ್ಳ? ನಾನೇನಾನು ಬೇಕು ಬೇಕು ಅಂತ ಹರ್ದಾಕಿದೀನಿ, ಅದು ಎಲ್ಲ ರೀತು ಅಂಬುದು ನನಗೆ ಗೊತ್ತಿಲ್ಲ. ಅಲ್ಲ, ನಮ್ಮ ಅತ್ತೆ ಮೊದ್ಲೇ ಸಿಟ್ನಾಗ ಇದ್ದಾಳೆ, ಅಂತದ್ರಾಗೆ ಉರಿಯ ಬೆಂಕಿ ತುಪ್ಪ ಸುರಿತೀಯ ನೀನು? ಹಾ, ನಾನೇನೇ ಮಾಡಿದ್ದೆ ನಿನ್ಗಂತ ಅನ್ಯಾಯನ? ಮುಚ್ಕೊಂಡು ಹೋಗಕ್ಕೇನೆ ತಾಂತೀಯ ನೀನು? ಏನ್ ಮಾಡ್ದ ಹಳೆ ಸೇಡು ನೆನಸ್ಕೆ? ಅವತ್ತು ನಮ್ಮ ಅತ್ತೆ ಫೆವಿಕ್ವಿಕ್ ತಕೊಂಡು ತುಟಿಗೆಲ್ಲ ಅಂಟ್ಕೊಂಡು ಮಾತ್ ಬರ್ದಂಗಾಗಿದ್ವಲ್ಲ ನಮ್ಮ ಅತ್ತಿಗೆ, ಅವಾಗ ಏನ್ ಹೇಳ್ದೆ? ಇವಳೇನೆ ಏನೋ ಮಾಡ್ಯವಳೆ ಕಿತಾಪತಿನ ಲಸ್ಮಕ್ಕ ಬೇಕ್ ಬೇಕು ಅಂತನ ಅವ್ರ ಅತ್ತೆ ಬಾಯಿ ಮುಚ್ಚಕ್ಕೆ ಅಂತ ಹೇಳಿ ನಮ್ಮ ಅತ್ತೆ ತಗೋ ಹೇಳ್ದೆ, ಊರ್ ತುಂಬಾನು ಸಾರ್ಕೆ ಬಂದಿದ್ದೆ. ಹಾ, ಅದನ್ನ ಅಷ್ಟು ಸುಲಭವಾಗಿ ಮರ್ತ್ ಬಿಡ್ತೀನಿ ನಾನು? ಒಳ್ಳೆ ಚಾನ್ಸ್ಗೆ ಕಾಯ್ತಿದ್ದೆ, ಇವತ್ತು ಆ ಚಾನ್ಸ್ ಸಿಕ್ತು, ವಾಡ್ದೆ ಸರಿಯಾಗಿ ನಿನಗೆ. ಹಾ, ತಿರುಗಿಸಿ. ಹಾ, ಹೆಂಗಿತ್ತು ನನ್ನ ನೇಟು?